ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ, ಭಾಳ ಮಾತಾಡಂಗಿಲ್ಲ. ಯಾಕಂದ್ರೆ ಇಡೀ ಜಗತ್ತಿಗೆ ತತ್ವ ಪದಗಳನ್ನು ಕೊಟ್ಟಂಥ ಕೀರ್ತಿ ಯಾವ ಮಠಕ್ಕೆ ಸಲ್ತಂದ್ರೆ ಕಡಕೋಳ ಮಠಕ್ಕೆ ಸಲ್ತದೆ. ಕಡಕೋಳ ಮಠ ಅಂತಂದ್ರೆ ಜ್ಞಾನದ ಭಂಡಾರ ಮಠ ಇದು. ಆಧ್ಯಾತ್ಮಿಕ ಲೋಕದ ದೊಡ್ಡ ಜ್ಞಾನದ ಬುತ್ತಿ ಎಲ್ಲಿ ಸಿಗ್ತಂದ್ರೆ ಇಲ್ಲಿ ಕಡಕೋಳ ಮಠದ ಮಠದೊಳಗೆ ಸಿಕ್ಕದ. ಕಡಕೋಳ ಮಡಿವಾಳಪ್ಪ ಎಂದೂ ಕೂಡ ಜಾತಿ ಮಾಡಿಲ್ಲ, ಧರ್ಮ ನೋಡಿಲ್ಲ. ಅವ್ರ ಹತ್ರ ಒಂದೇ ಭಾವನೆ ಇತ್ತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಸಂದೇಶಗಳು ಯಾವತ್ತೂ ಕಡಕೋಳ ಮಡಿವಾಳಪ್ಪನವ್ರ ಬಳಕಿತ್ತು. ಅವ್ರೆಂಥ ವಿಚಾರ ಇದ್ದು ಅಲ್ಲ, ಅದೇ ವಿಚಾರ ಈಗಿನ ಪ್ರಸ್ತುತ ಪೀಠಾಧಿಪತಿಗಳಾಗಿರುವಂಥ ಡಾಕ್ಟರ್ ಷಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರ ಬಳಿ ಕೂಡ ಅವರ ಅದೇ ಗುಣ ಅವರ ಲೆಕ್ಕದ. ಎಲ್ಲ ಜಾತಿ ಜನರನ್ನ ಪ್ರೀತಿ ಮಾಡ್ತಾರೆ. ಇವತ್ತು ಯಾವುದೇ ಜಾತಿ ಜನ ಬಂದರೂ ಕೂಡ ಭಾಳ ಪ್ರೀತಿಯಿಂದ ಅಪ್ಪಿಕೊಳ್ಳುವಂಥ ಈ ಭಾಗದ ಏಕೈಕ ಪರಮ ಪೂಜ್ಯರು ಅಂತಂದರೆ ನಮ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು. ನಿಜವಾಗಿ ಕೂಡ ಅವರು ಡೈರೆಕ್ಟ್ ಏನೇ ಯಾರೇ ಇದ್ರು ಡೈರೆಕ್ಟ್ ಮಾತಾಡ್ತಾರೆ, ಹಿಂದ ಮುಂದೆ ಮಾತಾಡೋಂಥ ವ್ಯಕ್ತಿ ಇಲ್ಲ. ಯಾಕಿಲ್ಲ ಅಂದ್ರೆ ಆ ಪರಂಪರೆ ಹಾಗೆ ಬಂದದ, ಆ ಜಾಗದ ಮೇಲೆ ಅಂಥವ್ರೆ ಕೂತಾರ ತಂದು ಇವತ್ತಿನ ದಿವಸ ಈ ಮಠದ ಕೀರ್ತಿ ಇಷ್ಟೊಂದು ಎತ್ತರಕ್ಕೆ ಹೋಗ್ಯದ ನೋಡ್ರಿ. ಅವ್ವ, ಕಷ್ಟಗಳು ಬರ್ತಾವೆ, ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ ಕಷ್ಟಗಳು. ನಿಮಗೆ ಬಿಟ್ಟವನ್ ಕಷ್ಟ, ಪುರಾಣಕರಿಗೆ ಬಿಟ್ಟಿಲ್ಲ, ಗುರುಗಳಿಗೆ ಬಿಟ್ಟಿಲ್ಲ, ಅಷ್ಟೇ ಅಲ್ಲ ಶ್ರೀಕೃಷ್ಣ ಪರಮಾತ್ಮನಿಗೆ ಕೂಡ ಬಿಟ್ಟಿಲ್ಲ, ಕಡಕೋಳ ಅಪ್ಪಗೂ ಬಿಟ್ಟಿಲ್ಲ ಕಷ್ಟಗಳು. ಕಷ್ಟ ಯಾರಿಗೂ ಬಿಟ್ಟಿಲ್ಲ, ತಿಳಿದ ಮಹಾತ್ಮರಿಗೆ ಕೂಡ ಬಿಟ್ಟಿಲ್ಲ. ಆದ್ರೆ ಒಮ್ಮೆ ಏನಾಗಿತ್ತು ಅಂತಂದ್ರೆ ಶ್ರೀ ಒಮ್ಮೆ ಏನಾಗಿತ್ತು, ಶಿವನಿಗ ಶನಿ ಭೇಟಿ ಆದ. ಭೇಟಿಯಾಗಿ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ನಾಳೆಗೆ ನಿಮ್ಮದು ಸಾಡೆ ಸಾತಿ ಚಾಲು ಆಗ್ತದ ತಂದವ. ಹಾಗೆ ಶಿವ ಅಂದ, ನನಗೆ ಸಾಡೆ ಸಾತಿ ಬರಂಗ ನಿನಗೆ ಯಾವ ಅಧಿಕಾರ ಕೊಟ್ಟನು ಅಂತ ಕೇಳ್ದವ ಶನಿಗ. ಆಗ ಶಿವ ಅಂದ, ಆಗ ಶನಿ ಅಂದ, ಯಪ್ಪ ನೀನೇ ಕೊಟ್ಟಿದ ಅಂತ ಕಾಗದ ತೋರಿಸ್ದ. ಯಾರ್ದು ಕರ್ಮ ಆಗ್ಯದ ಅವ್ರೀಗ ನೀ ಬರ್ಬೇಕಂತ ಹೇಳಿದಿ, ನೀನು ನಿನಗೂ ಕರ್ಮ ಆಗ್ಯದ, ನಾನು ನಾಳೆಗೆ ಬರಾವನೇ ತಂದ. ಆಗ ಶಿವ ಅಂದ ಶನಿಗ, ನೀ ಏನು ಮಾಡ್ತೀವ, ನಂದು ನಂದೇನು ಮಾಡೋಕ್ಕಾಗಲ್ಲ ತಂದ. ಯಪ್ಪ ನಾಳೆಗೆ ಬರ್ತೀನಿ ಅಂತ ನಮಸ್ಕಾರ ಮಾಡಿ ಶನಿ ಹೋಗಿ ಹೋದ. ಈ ಕಡೆ ಶಿವ ಕೈಲಾಸಕ್ಕೆ ಹೋದ. ಹೋದ ತಕ್ಷಣ ಹೆಂಡತಿ ಕರೆದ. ಹೆಂಡತಿ ಯಾರು? ಆ ರಾಧಾ, ಪಾರ್ವತಿ. ಪಾರ್ವತಿ ಕರೆದ. ಪಾರ್ವತಿ ಕರೆದ. ಕರೆದ ಏನು ಹೇಳ್ದ, ನಿನ್ನ ಎರಡೂ ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಹೋಗು ತಂದು ಕಳಿಸ್ಬಿಟ್ಟ.
ಮುಂದೆ ತನ್ನ ಕೊಳ್ಳಾಗಿರುವಂಥ ಸರ್ಪವನ್ನು ತೆಗೆದಿಟ್ಟ, ತನ್ನ ಕೊಳ್ಳಾಗಿರುವಂಥ ರುದ್ರಾಕ್ಷಿ ಮಾಲೆ ತೆಗೆದಿಟ್ಟ, ಚರ್ಮದ ಹೊದಿಕೆ ಮೈ ಮೇಲಿರುವಂಥ ಚರ್ಮದ ಹೊದಿಕೆ ತೆಗೆದಿಟ್ಟ, ಒಂದು ಕಲ್ಲು ಮೇಲೆ ಕುತ್ಕೊಂಡ. ಯಾರ ಜೋಡಿ ಮಾತಾಡ್ಲಾರ್ದಂಗ, ಯಾರಿಗ ನೋಡ್ಲಾರ್ದಂಗ, ಯಾರ ಮಾತು ಕೇಳಲಾರ್ದಂಗ ಶಾಂತ ಚಿತ್ತಿನೊಳಗ ಒಂದ್ ಎಷ್ಟು ವರ್ಷ ಕೂತ ಅಂತಂದ್ರ ಏಳೂವರೆ ವರ್ಷ ಒಂದೇ ತೌಲಿ ಕುಂತ. ಸಾಡೆ ಸಾತ್ ವರ್ಷ ಮುಗೀತು. ಸಾಡೆ ಸಾತ್ ವರ್ಷ ಮುಗಿದ ಬಳಕ ಐದು ನಿಮಿಷ ಆಗಿತ್ತು. ಶನಿ ಬಂದ, ಬಂದು ನಮಸ್ಕಾರ ಮಾಡ್ದ. ಯಪ್ಪ ಕಣ್ಣು ತೆರಿ ತಂದವ. ಆಗ ಭಗವಂತ ಕಣ್ಣು ತೆರೆದ. ಆಗ ಭಗವಂತ ಕಣ್ಣು ತೆರೆದು ಹೇಳ್ದ, ನೀ ಏನು ನನಗೇನು ಮಾಡಿದೆವು, ನಂದೇನು ಮಾಡೋಕ್ಕಾಗ್ಲಿಲ್ಲ ತಂದ. ಆಗ ಶನಿ ಕೈ ಜೋಡಿಸಿ ಅಂದತ್ತ, ಯಾಕೆ ಮಾಡಿಲ್ಲಪ್ಪ ನೀನು? ಮಾಡಿದಲ್ಲ, ನಿನ್ನ ಹೆಂಡ್ರು ಮಕ್ಕಳು ಕಳಿಸ್ದವ್ ನಾನೇ, ನಿನಗೆ ಒಂದೇ ತೌಲಿ ಕೊಳ್ಳಂದ್ರೆ ರುದ್ರಾಕ್ಷ ತೆಗೆದು ಇಡ್ಲಿಕ್ಕೆ ಹಚ್ಚಿನಿ, ಸರಪು ತೆಗೆದು ಇಡ್ಲಿಕ್ಕೆ ಹಚ್ಚಿನಿ, ಮೈ ಮೇಲಿರುವಂಥ ಬಟ್ಟಿ ತೆಗೆದು ಇಡ್ಲಿಕ್ಕೆ ಹಚ್ಚಿನಿ. ಒಂದೇ ಜಾಗದೊಳಗ ಏಳೂವರೆ ವರ್ಷ ಯಾರ ಕುಣ್ಸಿ ಯಾರು ಕುಣ್ಸ್ಯಾರತ್ತಂದ್ರ ನಾನೇ ಕುಣ್ಸಿನಂತ ಕಾಲು ಬಿದ್ದವ. ಒಂದೇ ತ ಜಾಗದಾಗ ಕುಣ್ಸ್ಯಾನ, ಯಾರು ನೋಡ್ಲಾರ್ದಂಗ, ಯಾರಿಗೆ ಕೇಳಲಾರ್ದಂಗ ಒಂದೇ ತೌಲಿ ಯಾರು ಕುಡ್ಸು ಶನಿ ಕುಡ್ಸ್ಯಾನ. ಅಂದ್ರೆ ಕಷ್ಟಗಳು ಯಾರಿಗೆ ಬಿಟ್ಟಿಲ್ಲ. ಅಂಥ ಕಷ್ಟಗಳು ನೀವು ಬಂದ್ರೆ ಎಲ್ಲಿ ಹೋಗಿ ನಮಸ್ಕಾರ ಮಾಡ್ರಿ, ಕಡಕೋಳ ಮಡವಾಳಪ್ಪನ ಗದ್ದಿಗೆ ನಮಸ್ಕಾರ ಮಾಡ್ರಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗ್ತದ. ದೇವರನ್ನ ಮೀರಿಸುವಂಥ ಶಕ್ತಿ ಸಾಮರ್ಥ್ಯ ಭಗವಂತ ಯಾರಿಗೆ ಕೊಟ್ಟನಂದ್ರೆ ಗುರುವಿಗೆ ಕೊಟ್ಟನು. ಅದಕ್ಕಂತ ಹೇಳ್ತಾರೆ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರವೇ ನಮಃ ಅಂತ ಹೇಳ್ಯಾರ. ಕಡಕೋಳ ಅಪ್ಪ ಹೇಳ್ದ, ಏನ್ ಹೇಳ್ದ, ಏನ್ ಹೇಳ್ಯಾರ ಕಡಕೋಳ ಅಪ್ಪನವರು? ಗುರು ಕಾರುಣ್ಯ ಇಲ್ಲದ ಸ್ನೇಹ ಸಾಯು ತನಕ ಬಾಡ ಅಂತ ಹೇಳ್ಯಾರ. ಅಂದ್ರೆ ಗುರು ಭಾಳ ದೊಡ್ಡವನ, ಅಂತ ಗುರುವಿನ ಕೃಪಾವನ್ನು ಪಡ್ಕೊಂಡ್ರೆ ಮಾತ್ರ ನಮ್ಮ ಜೀವನ ಪವಿತ್ರ ಆಗ್ಲಿಕ್ಕೆ ಸಾಧ್ಯ ಮಾತನ್ನ ಕಡ್ಕೊಳಪ್ಪವ್ರು ಹೇಳ್ಯಾರ. ಅದೇ ರೀತಿಯೊಳಗೆ ನಮ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಕೂಡ ನೇರ ನುಡಿ. ಇವತ್ತಿನ ದಿವಸ ಈ ಮಠ ಕಡಕೋಳ ಮಠ ಇಷ್ಟೊಂದು ಎತ್ತರಕ್ಕೆ ಬೆಳಿಬೇಕಾದ್ರೆ ಯಾರ ಕಾರಣೀಕರ್ತರು ಅಂತಂದ್ರೆ ನೀವೆಲ್ಲ ಕಾರಣೀಕರ್ತರು ಭಕ್ತರಿದ್ರಿ. ಆ ನಿಮ್ಕಿಂತ ಹತ್ತು ಪಟ್ಟು ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಮ ರುದ್ರಮುನಿ ಶಿವಾಚಾರ್ಯ ಅಪ್ಪ ಅವರು. ಇವತ್ತಿನ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಬಿಟ್ರೆ ಮಠಕ್ಕೆ ಐದು ಗಂಟೆಗೆ ಬರ್ತಾರೆ, ಮತ್ತೆ ಎಂಟು ಗಂಟೆಗೆ ಬಿಟ್ರೆ ರಾತ್ರಿ ಒಂದಕ್ಕೆ ಬರ್ತಾರೋ ಎರಡಕ್ಕೆ ಬರ್ತಾರೋ, ಯಾವಾಗ ಮಲ್ಕೋತಾರೋ ಯಾವಾಗ ಊಟ ಮಾಡ್ತಾರೋ ಯಾವಾಗ ಹೋಗ್ತಾರೋ. ನಿಜವಾಗಿ ಕೂಡ ಅವ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸವನ್ನು ಮಾಡುವಂಥ ಪರಮ ಪೂಜ್ಯರದಾರ. ಎಲ್ಲರ ಜೋಡಿ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಅವ್ರ ಮನ ಅವ್ರು ಯಾವಾಗಲೂ ಡೈರೆಕ್ಟ್ ಇದ್ರೂ ಕೂಡ ಮನಸ್ಸು ಭಾಳ ಸ್ವಚ್ಛದ ಅಂಥ ಪರಮ ಪೂಜ್ಯರು ಈ ಮಠಕ್ಕೆ ಸಿಕ್ಕಿದೆ ಒಂದು ದೊಡ್ಡ ಭಾಗ್ಯ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ ಎಂಬ ಮಾತನ್ನು ತಿಳಿಸಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೊನೆಯದಾಗಿ ಸರ್ಕಾರಕ್ಕೆ ನಾವು ಒಂದೇನು ಮನವಿ ಮಾಡ್ತೀವಿ, ಇದು ಕಡಕೋಳ ಮಡಿವಾಳಪ್ಪನ ಕ್ಷೇತ್ರದೊಳಗೆ ಇದು ಸರ್ಕಾರ ಪ್ರಾಧಿಕಾರ ಮಾಡಬೇಕು ಅಂತ ನಾನು ಇವತ್ತಿನ ದಿವಸ ಸರ್ಕಾರಕ್ಕೂ ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಅಂಥ ತತ್ವ ಪದಗಳು ಇವತ್ತಿನ ದಿವಸ ಅಂಥ ತತ್ವ ಪದಗಳು ಯಾರು ಬರ್ದಾರ್ರಿ? ಅದಾರ ಎಷ್ಟೋ ಜನ. ಎಂಥ ಮಾತುಗಳು ಅವ್ರು ಒಂದೊಂದು ಮಾತುಗಳು ಕೇಳಿದ್ರೆ ಮೈಯೆಲ್ಲ ರೋಮಾಂಚನ ಆಗ್ತದೆ, ಮೈಯೆಲ್ಲ ರೋಮಾಂಚನ ಆಗ್ತದೆ. ಅಂಥ ಮಾತುಗಳು ಹೇಳ್ಯಾರ ಅವ್ರು. ಒಂದೇ ಒಂದು ಅವ್ರು ಹೇಳಿರುವಂಥ ಒಂದು ಪದ್ಯವನ್ನು ಓದ್ರ ಕಾ ಓದ್ರ ಬರೇ ಒಂದು ಪದ್ಯ ಬೈಪಟ್ ಮಾಡ್ರಿ, ಪದ್ಯವನ್ನು ತಿಳ್ಕೊಳ್ರಿ, ನಿಮ್ಮ ಜೀವನ ಪವಿತ್ರ ಆಗ್ತದೆ. ನೋಡ್ರಿ, ಒಂದು ಗಿಡದೊಳಗೆ ನೂರು ಕಾಗೆಗಳು ಅಂತ ಕೂತ್ ಕೂತಾವ ತಿಳ್ಕೊಳ್ರಿ, ನೂರು ಕಾಗೆಗಳು. ಆ ನೂರು ಕಾಗೆಗಳು ಕಾಗೆಗಳನ್ನು ಹೊಡೆದು ಎಬ್ಬಿಸ್ಬೇಕಾದ್ರೆ ನೂರು ಕಲ್ಲು ಹೊಡಿಬೇಕಾಗಿಲ್ಲ, ಒಂದು ಕಲ್ಲು ಹೊಡಿರಿ ನೂರು ಕಾಗೆ ಎದ್ದು ಹೋಗ್ತಾವ. ಹಂಗ ಕಡಕೋಳಪ್ಪ ಹತ್ತು ನೂರಾರು ಪದ್ಯ ಬರ್ದಾರ. ಒಟ್ಟು ಪದ್ಯ ಓದಬಾಡ್ರಿ, ಒಂದೇ ಪದ ಓದ್ರಿ, ನಿಮ್ಮ ಜೀವನ ಪವಿತ್ರ ಆಗ್ಲಿಕ್ಕ ಸಾಧ್ಯದ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ಮತ್ತೊಮ್ಮೆ ತಿಳಿಸಿ, ಒಳ್ಳೆ ವಿಚಾರಗಳು ಶರೀರದೊಳಗೆ ಬೇಕು, ಒಳ್ಳೆ ವಿಚಾರಗಳು ಬೇಕು, ಒಳ್ಳೆ ಆಚರಣೆಗಳು ಬೇಕು. ಒಂದು ಮುದುಕಿ ಏನು ಮಾಡಿತ್ತು, ಟೈಮ್ ಬೆಳಗ್ಗೆದ ಎರಡನೇ ನಿಮಿಷನ ಮುಗಿಸ್ತೀನಿ. ಯಾಕಂದ್ರೆ ಬ್ಯಾಸರ್ಸಿ ಬ್ಯಾರೆ ಆದ್ರೆ ಆತಿ ಪಾಲಿಗೆ ಬಂದಂಗೆ ಆಗ್ತದೆ, ಟೈಮ್ ಭಾಳ ಆಗ್ಯದ. ಎರಡೇ ನಿಮಿಷನ ಮುಗಿಸ್ತೀನಿ. ಒಂದು ಮುದುಕಿ ಏನು ಮಾಡಿತ್ತು, ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಒಂದು ತಿಜುರಿ ಖರೀದಿ ಮಾಡಿದ್ರು. ತಿಜುರಿ ಅಂದ್ರೆ ಅಲಮಾರಿ. ತಿಜುರಿ ಖರೀದಿ ತಿಜುರಿ ಖರೀದಿ ಮಾಡಿದ್ರು. ತಿಜುರಿಯಾಗ ಏನು ಇಡ್ತಾರೆ? ಹಾಂ ನೋಡಿ ಹೇಳಲ್ಲಾಗಾರ, ಯಾಕಂದ್ರೆ ಬಂಗಾರ ರೇಟ್ ಭಾಳ ಆಗ್ಯದ್ರಿ ಅಪ್ಪ, ರಾತ್ರಿ ಯಾರೋ ಬಂದು ಹೊಡೆದ್ರೆ ನಾವು ಏನು ಮಾಡೋಣ ಅದಕ್ಕಂದು ಹೇಳಲ್ಲಾಗಿರಿ, ನೀವು ಹೇಳಬೇಡ್ರಿ, ನಾನೇ ಹೇಳ್ತೀನಿ. ತಿಜುರಿಯಾಗ ಬಂಗಾರ ಇಡ್ತಾರ, ಮುತ್ತು ರತ್ನಗಳು ಇಡ್ತಾರ, ಬಟ್ಟಿ ಇಡ್ತಾರ, ಒಳ್ಳೆ ಒಳ್ಳೆ ರೇಷ್ಮೆ ಬಟ್ಟೆ ಇಡ್ತಾರ. ಆದ್ರೆ ಆ ಮುದುಕಿ ತಿಜುರೊಳಗೆ ಕುಳ್ಳ ಕಟ್ಟಿಗಿಟ್ಟಿತ್ತು. ಹ್ಯಾಂಗ ತಿಜುರಿ ಒಳಗೆ ಕುಳ್ಳ ಕಟ್ಟಿಗಿಟ್ರೆ ಹ್ಯಾಂಗ ತಿಜುರಿ ಕಿಮ್ಮತ್ ಬರಲ್ಲ, ಹಂಗೆ ಶರೀರ ಎಂಬುದು ತಿಜುರಿ ಅದ. ಈ ತಿಜುರಿಯಾಗ ಒಳ್ಳೆ ವಿಚಾರಗಳು, ಒಳ್ಳೆ ಆಚರಣೆಗಳು, ಒಳ್ಳೆ ಭಾವನೆ ಇಟ್ರೆ ಇದು ಮುತ್ತು ರತ್ನಗಳು ಇಟ್ಟಂಗೆ ಆಗ್ತದೆ. ಒಂದು ವೇಳೆ ನಾವು ಸುಮಾರು ಭಾವನೆ ಇಟ್ರೆ ಇದು ಕುಳ್ಳ ಕಟ್ಟಿಗೆ ಇಟ್ಟಂಗೆ ಆಗ್ತದೆ. ನೀವು ಯಾವ್ದು ಇಡಬೇಕು ನೀವೇ ತೀರ್ಮಾನ ಮಾಡ್ರಿ. ಯಾಕೆ ಈ ಮಾತನ್ನು ಹೇಳ್ತಾ ಏನಂತಂದ್ರೆ, ಕಡಕೋಳ ಮಡಿವಾಳಪ್ಪ ಮಠ ಸಾಮಾನ್ಯ ಮಠ ಇಲ್ಲಿದು. ಈ ಭಾಗದೊಳಗ ಆಧ್ಯಾತ್ಮಿಕವನ್ನು ಕೊಟ್ಟಂತ ಮಠ, ಜ್ಞಾನದ ಭಂಡಾರ ಕೊಟ್ಟಂತ ಮಠ. ಈ ಕಲಬುರಗಿ ನಾಡಿಗೆ ದೊಡ್ಡ ಹೆಸರು ಬರಬೇಕಾದ್ರೆ ಯಾರ ಕಾರಣಪ್ಪ ಅಂತಂದ್ರೆ ಕಡಕೋಳ ಮಡಿವಾಳಪ್ಪನ ತತ್ವ ಪದಗಳಿಂದ ಈ ಭಾಗಕ್ಕೆ ಬಹಳ ಕಿಮ್ಮತ್ತು ಬಂದದ. ಬಹಳ ಈ ಭಾಗದ ಸಂಸ್ಕಾರ ಸಂಸ್ಕೃತಿ ಎತ್ತರಕ್ಕೆ ಹೋಗ್ಯಾವ. ಅವರ ಮಾತುಗಳನ್ನು ಇವತ್ತಿನ ದಿವಸ ಅವ್ರ ಮಾತು ಒಂದೇ ಒಂದು ಮಾತು ಚಾಟಿ ಮಾತುಗಳು ಇದ್ದಂಗಿದ್ದು. ಅವ್ರು ಯಾವತ್ತೂ ಕೂಡ ಸೀದಾ ಮಾತಾಡೋರು, ನೇರ ನಿಷ್ಠುರ ನಿಷ್ಠುರವಾದಿಗಳು, ಸತ್ಯವಾದಿಗಳು. ಅಂತ ಸತ್ಯ ಯಾರು ಸತ್ಯ ಇರ್ತಾರೆ ಅಂಥವ್ರ ಬಾಯಲ್ಲಿ ಮಾತ್ರ ಅಂಥ ತತ್ವ ಪದಗಳು ಬರೆಯಕ್ಕೆ ಸಾಧ್ಯದ. ಎಂಥವು ಅಂಥವು ವಿಚಾರಗಳು ಎಂಥವು ಮಾಡ್ಯಾರ, ಅಷ್ಟು ಎಲ್ಲ ಮಾಡ್ಯಾರ. ಅವನ್ನ ಹೊರಗೆ ಪ್ರಕಾಶನ ಮಾಡಿ ತಂದಂಥ ಕೀರ್ತಿ ಯಾರಿಗೆ ಸಲ್ತಂದ್ರೆ ಡಾಕ್ಟರ್ ನಮ್ಮ ಈ ಪ್ರಸ್ತುತ ಪ್ರಸ್ತುತ ಇರುವಂಥ ನಮ್ಮೆಲ್ಲ ಆತ್ಮೀಯ ಪರಮ ಪೂಜ್ಯರಾಗಿರುವಂಥ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸಲ್ತದ. ಅನೇಕ ಪುಸ್ತಕಗಳನ್ನು ಬರ್ಸ್ಯಾರ ಪೂಜ್ಯರು. ಬರೀ ಕೇವಲ ಬರೇ ಸಂಚಾರ ಮಾಡ್ಕೋತ ಕಾರ್ಯಕ್ರಮ ಮಾಡ್ಕೋತ ಮಾಡಿಲ್ಲ, ಮಠದ ಅಭಿವೃದ್ಧಿ ಮಾಡ್ಯಾರ, ಮಠದ ಹೊಲಗಳ ಅಭಿವೃದ್ಧಿ ಮಾಡ್ಯಾರ. ಆ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಈಗ ಅವ್ರದ್ದೇನು ಕನಸದ ಅಂದ್ರೆ ನೀವು ಒಂದು ಪ್ರಾಧಿಕಾರ ಮಾಡಬೇಕು. ಈ ಕ ಮಡವಾಳಪ್ಪನ ಸಲುವಾಗಿ ಭಾಳಷ್ಟು ಬಡದಾಡ್ತಾ ಇದ್ದಾರೆ. ಅದು ಕೂಡ ಆದಷ್ಟು ಬೇಗ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಪರಮ ಪೂಜ್ಯರು ಭಾಳ ಪ್ರಯತ್ನ ಮಾಡಿದ್ದಾರೆ. ಯೂನಿವರ್ಸಿಟಿ ಒಳಗೆ ಕೂಡ ಕಡಕೋಳ ಮಡವಾಳಪ್ಪನವರ ಒಂದು ಕಡಕೋಳ ಮಡವಾಳಪ್ಪನವರ ಆ ತತ್ವ ಪದಗಳ ಅಧ್ಯಯನ ಕೂಡ ಪ್ರಾರಂಭ ಈಗಾಗಲೇ ಆಗಿದೆ. ನಿಜವಾಗಿ ಕೂಡ ಕಡಕೋಳ ಮಡವಾಳಪ್ಪ ಅಂತಂದ್ರೆ ನೀವು ದಿಲ್ಲಿಗೆ ಹೋದ್ರು ಹೆಸರು ಗೊತ್ತದ, ಬೆಂಗಳೂರಿಗೆ ಯಾರು ಹೇಳಿದ್ರು ಕೂಡ ಕಡಕೋಳ ಮಡವಾಳಪ್ಪ ಅಂದ್ರೆ ದೊಡ್ಡ ಹೆಸರು ಅದ. ಯಾಕಂದ್ರೆ ಅಂಥ ಆಧ್ಯಾತ್ಮಿಕ ಲೋಕದ ಕೀರ್ತಿ ತಂದಂಥ ಮಠ ಅದ. ನೀವು ಕಡಕೋಳ ಮಠ ಅಂದ್ರೆ ಸಾಮಾನ್ಯ ಮಠ ಇಲ್ಲ. ಇದಕ್ಕೆ ಯಾರು ನಡ್ಕೋತೀರಿ, ಇವ್ರಿಗೆ ಯಾರು ನಡ್ಕೋತೀರಿ, ನಿಮಗೆಲ್ಲ ಒಳ್ಳೇದಾಗ್ತದ. ಕಡಕೋಳ ಮಡವಾಳಪ್ಪನ ಗದ್ದಿಗೆ ಭಾಳ ಪವರ್ಫುಲ್ ಅದ. ನಿಜವಾಗಿ ಕೂಡ ಅವರು ಎಂಥಾರು ಎಂಥ ಅನೇಕ ಅವ್ರು ಅವ್ರು ಒಂದೊಂದು ಘಟನೆಗಳು ಕೇಳಿದ್ರೆ ನಾವೆಲ್ಲ ಜೀವನ ಪವಿತ್ರ ಆಗ್ತದೆ. ಹೇಳೋಕ್ಕೆ ಟೈಮ್ ಇಲ್ಲ. ಇನ್ನೊಮ್ಮೆ ಬಂದಕ್ಕೆ ನಾನು ಅನೇಕ ವಿಚಾರ ಕೂರ್ತು ಮಾತಾಡ್ತೀನಿ ಎಂಬ ಮಾತನ್ನು ಈ ಸಂದರ್ಭ ತಿಳಿಸಿ ಕೊನೆಯದಾಗಿ ಹೇಳ್ತಾ ಇದ್ದೀನಿ. ಒಳಿತು ಮಾಡ ಮನಸ್ಸ ನೀ ಒಳಿತು ಮಾಡು, ನೀ ಇರುವುದು ಮೂರು ದಿವಸ. ಉಸಿರು ನಿತ್ತ ಮೇಲೆ ನಿನ್ನ ಹೆಸರು ಹೇಳತಾರ. ಒಳಿತು ಮಾಡ ಮನಸ್ಸ ಒಳಿತು ಮಾಡಂತ ಹೇಳ್ಯಾರ. ಜೀವನದಾಗ ಎಷ್ಟೋ ಜನ ಬರ್ತಾರ, ಎಷ್ಟೋ ಜನ ಹೋಗ್ತಾರ, ಖಾಲಿ ಆಚೆ ಖಾಲಿ ಹೋಗೇ ಬಿಡ್ತಾರ. ಅವ್ರು ಯಾರ ಹೆಸರಿಲ್ಲ ಪಿಲ್ಲ. ಆ ಕಡಕೋಳ ಅಪ್ಪವರು ಲಿಂಗಾಯಕರಾಗಿ ಸುಮಾರು ಎರಡುನೂರು ವರ್ಷ ಸಮೀಪ ಮುನ್ನೂರ ಮೂರು ವರ್ಷ ಆಗ್ಯದ. ಮತ್ತು ಅವ್ರ ಹೆಸರದ ಇನ್ನೂ ಕೂಡ ಅವ್ರು ಜೀವಂತದಾರ, ಅವ್ರು ಇನ್ನೂ ಕೂಡ ಜೀವಂತರದಾರ, ಅವ್ರ ತತ್ವ ಪದಗಳು ಜೀವಂತಗಳದಾವ. ನಿಜವಾಗಿ ಕೂಡ ಹನ್ನ ಮಾಡಿದ್ರ ಆ ರೀತಿ ಇಂಥ ಒಂದು ಮಠದ ಪರಮ ಪೂಜ್ಯರು ನಿಜವಾಗಿ ಕೂಡ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಮಾಡಿರುವಂಥ ಕಾರ್ಯ ನೋಡಿ ನಮಗೆಲ್ಲ ಭಾಳ ಖುಷಿಯಾಗಿದೆ. ನಮಗೆಲ್ಲ ಮಾರ್ಗದರ್ಶಕರು, ನಮ್ಮೆಲ್ಲ ಸಹೋದರ ಸ್ವರೂಪಿಗಳದಾರ. ನಮ್ಮ ಯಂಕಂಚಿ ಮಠ ಪರಮ ಪೂಜ್ಯರಾಗಲಿ, ನಮ್ಮ ಕಡಕೋಳ ಅಪ್ಪವರಾಗಲಿ, ಅವ್ರು ಭಾಳ ಪ್ರೀತಿ, ಎಲ್ಲ ನಮ್ಮಂಥವ್ರು ಸಣ್ಣ ಸ್ವಾಮಿಗಳ ಮೇಲೆ ಭಾಳ ಪ್ರೀತಿ ವಿಶ್ವಾಸ. ಯಾವತ್ತೂ ಕೂಡ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಇರಲಿ, ನಿಮ್ಮ ಮೇಲೆ ಇರಲಿ ಅಂತ ತಿಳಿಸಿ ನಮ್ಮ ಕಡಕೋಳಪ್ಪ ಅವರು ಈ ಈ ವರ್ಷ ಮತ್ತೆ ತೇರೋತ್ಸವ ಕಾರ್ಯಕ್ರಮವನ್ನು ಮಾಡ್ಯಾರ. ಇದೆಲ್ಲ ಇವೆಲ್ಲ ಆಗ್ಬೇಕಾದ್ರೆ ಅವ್ರು ಮಾಡಿಲ್ಲ, ಗದ್ಗೆ ಕೂತ್ ಮಾಡಿಸೋತನಂದು ಅವ್ರು ಮಾಡಾಕ್ತಾರಂತ ನನಗನ್ನಿಸ್ತಾ ಇದೆ. ನಿಜವಾಗಿ ಕೂಡ ಏನು ಅವ್ರ ಅಪ್ಪಣೆ ಕೊಡ್ತಾರ, ಪರಮ ಪೂಜೆ ಮಾಡ್ತಾರ. ಅವರ ಅವ್ರ ಗುರುಗಳು ಏನು ಹಾಕಿ ಕೊಟ್ಟಿರೋ ದಾರಿಯೊಳಗೆ ತಾವೆಲ್ಲ ಸಾಗ್ರಿ ಅಂತ ಈ ಸಂದರ್ಭದೊಳಗೆ ತಿಳಿಸಿ ಈ ಸಮಾರಂಭಕ್ಕೆ ಆಗಮಿಸಿರುವಂಥ ತಮ್ಮೆಲ್ಲರಿಗೆ ಪರ ಪರಮದಾಳ ಪಾರ್ವತಿ ಪರಮೇಶ್ವರು ನಿಮಗೆಲ್ಲ ಒಳ್ಳೇದು ಮಾಡಲಿ. ತಾಯಂದ್ರು ಭಾಳಷ್ಟು ಜನ ಬಂದಿರಿ, ನಿಮಗೆಲ್ಲ ಒಳ್ಳೇದು ಮಾಡಲಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ತಾಯಂದ್ರೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಜಳಕ ಮಾಡಿಸ್ರಿ, ಭಸ್ಮ ಹಚ್ಚಿಸ್ರಿ. ಭಸ್ಮ ಹಚ್ಚ ಬಳಕ ಜಗ್ಲಿಗೆ ನಮಸ್ಕಾರ ಮಾಡಂತ ಹೇಳ್ರಿ. ಹಾಂ, ಜಗ್ಲಿಗೆ ನಮಸ್ಕಾರ ಮಾಡಂತ ಹೇಳ್ರಿ. ಊರಾಗ ಮಠ ಇದ್ರೆ ಮಠಕ್ಕೆ ಕ ಅಪ್ಪನ ಮಠಕ್ಕೆ ಹೋಗಿ ನಮಸ್ಕಾರ ಮಾಡಂತ ಹೇಳ್ರಿ. ಗುಡಿ ಇದ್ರೆ ಗುಡಿಗೆ ನಮಸ್ಕಾರ ಮಾಡಂತ ಹೇಳ್ರಿ. ಹಾಂ, ಮನ್ಯಾಗ ಹಿರಿಯರಿದ್ರೆ ಅವ್ರಿಗೆ ನಮಸ್ಕಾರ ಮಾಡುವಂತ ಮಕ್ಕಳಿಗೆ ಒಳ್ಳೆಯ ದಾರಿ ಕಲಿಸ್ರಿ. ನೀವು ಏನೂ ಕಲಿಸ್ಲಿಲ್ಲ ಅಂದ್ರೆ ಅವು ಹಾಗೆ ದೊಡ್ಡ ಆತವ. ಚೆನ್ನಾಗಿ ಕಲಿಸ್ರೆ ನಿಮ್ಮ ಮುಂದೆ ಮಕ್ಕಳು ನೋಡ್ತಾವ. ಒಂದು ವೇಳೆ ನೀವು ಕಲಿಸ್ಲಿಲ್ಲ, ಅವ್ರಿಗೇನೋ ಏನೋ ಅವ್ರಿಗೆ ಸಂಸ್ಕಾರ ಕಲಿಸ್ಲಿಲ್ಲ, ದೇವ್ರಿಗೆ ಹೋಗಲ್ಲಿಲ್ಲ, ಮಠಕ್ಕೆ ಹೋಗಲ್ಲಿಲ್ಲ, ಏನೂ ಅಲ್ಲಿಲ್ಲ ಅಂತಂದ್ರೆ ಅವು ಹಾಗೆ ಬೆಳಿತಾವ, ಹಾಗೆ ದೊಡ್ಡ ಆತವ.
ಅವು ದೊಡ್ಡವಾಗಿ ಮುಂದೆ ಲಗ್ನ ಆಗ್ತದ. ಲಗ್ನ ಲಗ್ನ ಆಗ ನಾವು ಗುಲ್ಬರ್ಗ ಮನೆ ಮಾಡ್ತೇವೆ, ನೀವು ಇಲ್ಲೇ ಕೊಡೋದು, ಇಲ್ಲೇ ಹಳ್ಳ್ಯಾಗ ಕೊಡೋದು. ಅವು ಹೋಗ್ತವೆ ಎರಡು ಎಲ್ಲಿ ಗುಲ್ಬರ್ಗ. ಅದಕ್ಕಂದು ಸಂಸ್ಕಾರ ಕೊಡ್ರಿ. ಸಂಸ್ಕಾರ ಎಲ್ಲಿ ಸಿಗ್ತದ್ರಿ? ಇಂಥ ಮಠದಾಗ ಸಿಗ್ತದ. ಅದ್ರ ಸಲುವಾಗಿ ಕಡ್ಕೊಳಪ್ಪನ ಮಠಕ್ಕೆ ಹೋಗಿ ಪಾದಕ್ಕೆ ಬೀಳ್ರಿ, ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗ್ತವಂತ ತಾಕತ್ತ ತಾಕತ್ತಿನ ಮಠ ಇದು. ಇದು ಸಾಮಾನ್ಯ ಮಠ ಅಲ್ಲ. ಇವತ್ತು ಏನು ಬೇಡ್ಕೋತಿರಲ್ಲ, ಬೇಡಿಕೊಡುವಂಥ ಕಾಮಧೇನು ಕಲ್ಪವೃಕ್ಷ ಕಡಕೋಳ ಮಡವಾಳಪ್ಪನವರದ್ರ ಅವರ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ತಿಳಿಸಿ ನಮ್ಮ ಶಟಸ್ಥ ಲಾಸ್ಟ್ ಕೊನೆಯದಾಗ ಒಂದು ಮಾತು ಹೇಳ್ತೀನಿ. ನಮ್ಮ ಶಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರು ಇವತ್ತಿನ ದಿವಸ ಅವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಭಾಳ ನಮ್ಮ ಹೃದಯ ಅಂತಿಕೆ ಪರಮ ಪೂಜ್ಯರು ಯಾರ ಕಷ್ಟದಾಗ ಅದರ ಹೋಗಿ ಸಹಾಯ ಮಾಡುವಂಥ ಗುಣ ಯಾರಿಂದ ನಾವು ನೋಡಿ ಕಲಿಬೇಕಂದ್ರೆ ನಾವು ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ನೋಡಿ ಕಲಿಬೇಕು. ಇವತ್ತಿನ ದಿವಸ ಬರೇ ನಿಮ್ಮ ಎಲ್ಲ ಭಕ್ತರಿಗೆ ಕಷ್ಟದ ಬಂದಾಕ ಅವರು ಭಕ್ತರ ಜೊತೆಗೆ ಅಷ್ಟೇ ಮಾಡಂಗಿಲ್ಲ, ಸ್ವಾಮಿಗಳಿಗೂ ಕಷ್ಟ ಬಂದಾಕ ನೇರವಾಗಿ ಹೋಗಿ ಮಾತಾಡಿ ಆ ಊರಿನ ಅನೇಕ ವಿವಾದಗಳನ್ನು ಬಗೆಹರಿಸುವಂಥ ಕೀರ್ತಿ ಯಾರಿಗೆ ಸಲ್ತಂದ್ರೆ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸಲ್ತದೆ ಎಂಬ ಮಾತನ್ನು ತಿಳಿಸಿ ಮತ್ತೊಮ್ಮೆ ತಮ್ಮೆಲ್ಲ ಒಳ್ಳೆಯದಾಗಲಿ. ಸುತ್ತಮುತ್ತಲೆಲ್ಲ ಜನ ಈ ಮಠದ ಮೇಲೆ ಭಾಳ ಪ್ರೀತಿ ಇದೆ, ವಿಶ್ವಾಸ ಇದೆ. ಈ ಮಠದ ಮೇಲೆ ಏನು ಮಠ ಏನು ಆದೇಶ ಮಾಡ್ತದ ಪಾಲಿಸುವಂಥ ಈ ಎಲ್ಲ ಸುತ್ತಮುತ್ತಿನ ಭಾಗ ಜನ ಬಂದಿದ್ದು ನಮಗೆಲ್ಲ ಖುಷಿಯಾಗಿದೆ. ಪರಮ ಪೂಜ್ಯರು ಇದೇ ರೀತಿ ಮಠ ಇನ್ನೂ ಕೂಡ ಅಭಿವೃದ್ಧಿ ಆಗಲಿ ಅಂತ ನಾ ಕಡಕೋಳ ಮಡಿವಾಳಪ್ಪರಲ್ಲಿ ಪ್ರಾರ್ಥನೆ ಮಾಡುತ್ತಾ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ರು. ಶಾಂತಿ ಶಾಂತಿ ಶಾಂತಿ.